ಇದನ್ನ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇವತ್ತು ಸಹ ಪಡ್ಕೊಂಡಿದ್ದಾರೆ. ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, BR Patil ಕೂಡ ಹೇಳಿದ್ದಾರೆ. ಅದು ಎಲ್ಲಿ ಲೋಪ ದೋಷ ಎಲ್ಲಿ ಏನಿದೆ ಅದನ್ನ ಒಂದು ವೇಳೆ ಅದು ಸತ್ಯಾಸತ್ಯ ಅರ್ಥಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ
ಜಿಲ್ಲೆಯಲ್ಲೂ ಅದು
ನೋಡೋಣ ಅದನ್ನ.
ನಡೆಸಿದಾಗ ಸ್ವತಃ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ ಸರ್.
ಯಾರು ತಗೊಂಡಿದ್ದಾರೆ ಅಂತ ಹೇಳಿದಾರೆ.
ಸರ್ ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಸರ್, ಕೊಡದಿದ್ರೆ ಕೆಲಸನೇ ಮಾಡೋದಿಲ್ಲ ಸರ್.
ಈಗ ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯತ್ವ, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡೋಕ್ಕಿಲ್ಲ, ಎಲ್ಲೋ ಒಬ್ರ ಕಡೆ ತಗೊಂಡ್ರೆ ಉಳಿದೋರು ಯಾರಿಗೆ ಸಂಬಂಧ ಬರ್ತದೆ?
ಸರ್ ಇಲ್ಲ, ಅದು
ಅಂಥವೇನಿದ್ರೆ ಅದನ್ನ ರದ್ದುಪಡಿಸಿ ಅದು ಮಾಡ್ಬೇಕಾಗ್ತದೆ.
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದರೂ ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಆ ನಂತರ ಇಲ್ಲಿ ಮಾರಾಟ ಮಾಡ್ತಾರೆ
ನಾವು ನೀವು ಅದನ್ನ ಸುಮ್ಮ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡೋಕ್ಕಾಗೋದಿಲ್ಲ. ಅದನ್ನ ಯಾವ ಗ್ರಾಮ ಪಂಚಾಯತಿ ಸದಸ್ಯ ಯಾರೊಬ್ಬ ದುಡ್ಡು ಕೇಳಿದಾರೆ ಅಂತಂದ್ರೆ ಅದನ್ನ ಅರ್ಥವಾಯ್ತು ನೀವು ವಸತಿ ಇಲಾಖೆ ಕೊಡೋಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ CO ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್, ಮೊದಲು 10,000 5,000 ತಗೊಂಡು ಮಾಡ್ತಾರೆ ಸರ್, ಈಗ 30,000 ತಗೊಳ್ತಾ ಇದ್ದಾರೆ ಸರ್
ಸರ್, ಈಗ BR Patil ಅವರು ಭ್ರಷ್ಟಾಚಾರ ನಡೀತದೆ ಅಂತ BR Patil ಅವರು ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿದ್ರು ಸರ್ ಅವರು.
ನಿಮ್ಮ ಶಾಸಕರು
ಅದು ನೋಡಿ, ಅವ್ರು ಯಾರೋ BR Patil direct ಆಗಿಲ್ಲ, ಯಾರೋ ಒಬ್ರು PA ಹೇಳಿದ್ದಕ್ಕೆ ಅವ್ರಿಗೆ ಯಾರೋ ಇದ್ರ ಇದೇ ರೀತಿ ಯಾವುದೋ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೇಳುವಂಥದ್ದು ಅಂಥದ್ದು ಯಾವುದೂ ಕೂಡ ಇಲ್ಲ.
ಸರ್. ಈಗ ನಾವೇ
ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸ್ಯಾರ, ನನಗಂಥದ್ದು ಯಾವುದೂ ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ಹೇಳಿದ ಜಮೀನ್ದು.
ಸರ್
ಆ ಮನೆಗಳಲ್ಲಿ ಹಣ ತಗೊಳ್ಳುವಂಥ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದರು. ಅದಕ್ಕಿಂತ ಹೆಚ್ಚಿನ ಹೇಳಿದರು, ಅದು ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದರು.
ಸರ್, ಇನ್ನೊಂದು ಆರೋಪ.
ಸರ್ ಇಲ್ಲೇ.